ಭಾರತದ ರಾಷ್ಟ್ರೀಯ ಧ್ವಜವನ್ನು ಆಡುಮಾತಿನಲ್ಲಿ ತಿರಂಗ ಅಥವಾ ತ್ರಿವರ್ಣ ಧ್ವಜ ಎಂದು ಕರೆಯಲಾಗುತ್ತದೆ. ಇದು ಸಮತಲವಾದ ಆಯತಾಕಾರದ ತ್ರಿವರ್ಣ ಧ್ವಜವಾಗಿದ್ದು, ಭಾರತದ ಕೇಸರಿ, ಬಿಳಿ ಮತ್ತು ಭಾರತದ ಹಸಿರು ಬಣ್ಣಗಳನ್ನು ಹೊಂದಿದೆ. ಅದರ ಮಧ್ಯದಲ್ಲಿ ನೌಕಾನೀಲಿ ಬಣ್ಣದ 24 ಆಕಾರದ ಚಕ್ರವಾದ ಅಶೋಕ ಚಕ್ರವಿದೆ. ಜುಲೈ 22, 1947ರಂದು ನಡೆದ ಸಂವಿಧಾನ ಸಭೆಯ ಸಭೆಯಲ್ಲಿ ಇದನ್ನು ಪ್ರಸ್ತುತ ರೂಪದಲ್ಲಿ ಅಂಗೀಕರಿಸಲಾಯಿತು ಮತ್ತು ಇದು ಆಗಸ್ಟ್ 15, 1947ರಂದು ಭಾರತ ಒಕ್ಕೂಟದ ಅಧಿಕೃತ ಧ್ವಜವಾಯಿತು. ನಂತರ ಧ್ವಜವನ್ನು ಭಾರತ ಗಣರಾಜ್ಯದ ಧ್ವಜವಾಗಿ ಉಳಿಸಿಕೊಳ್ಳಲಾಯಿತು. ಭಾರತದಲ್ಲಿ ತ್ರಿವರ್ಣ ಎಂಬ ಪದವು ಯಾವಾಗಲೂ ಭಾರತೀಯ ರಾಷ್ಟ್ರೀಯ ಧ್ವಜವನ್ನು ಸೂಚಿಸುತ್ತದೆ. ಪಿಂಗಲಿ ವೆಂಕಯ್ಯ ಅವರು ಪ್ರಸ್ತಾಪಿಸಿದ ವಿನ್ಯಾಸಕ್ಕೆ ಗಮನಾರ್ಹ ಮಾರ್ಪಾಡುಗಳನ್ನು ಮಾಡಿದ ನಂತರ ಮಹಾತ್ಮ ಗಾಂಧಿಯವರು ಅಳವಡಿಸಿಕೊಂಡ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಧ್ವಜವಾದ ಸ್ವರಾಜ್ ಧ್ವಜವನ್ನು ಆಧರಿಸಿ ಪ್ರಸ್ತುತ ಭಾರತೀಯ ಧ್ವಜವನ್ನು ಪಿಂಗಲಿ ವೆಂಕಯ್ಯ ವಿನ್ಯಾಸಗೊಳಿಸಿದ್ದಾರೆ. ಈ ಧ್ವಜವು ಚರಕವನ್ನು ಒಳಗೊಂಡಿತ್ತು. ಅದನ್ನು 1947ರಲ್ಲಿ ಅಶೋಕ ಚಕ್ರದೊಂದಿಗೆ ಬದಲಾಯಿಸಿದರು. ಭಾರತದ ರಾಷ್ಟ್ರಧ್ವಜವು ತ್ರಿವರ್ಣ ಧ್ವಜವಾಗಿದೆ. ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣದ ಸಮಾನ ಅಡ್ಡ ಪಟ್ಟಿಗಳನ್ನು ಹೊಂದಿದೆ. ಬಿಳಿ ಪಟ್ಟಿಯ ಮಧ್ಯದಲ್ಲಿ ನೀಲಿ ಬಣ್ಣದ ಅಶೋಕ ಚಕ್ರವಿದೆ. ವಿವರಗಳು: ಕೇಸರಿ ಬಣ್ಣ ಧೈರ್ಯ, ತ್ಯಾಗ ಮತ್ತು ದೇಶದ ಒಳಿತಿಗಾಗಿ ತ್ಯಾಗ ಮಾಡುವ ಸಂಕೇತವಾಗಿದೆ. ಬಿಳಿ ಬಣ್ಣ ಪವಿತ್ರತೆ, ಸತ್ಯ ಮತ್ತು ಶಾಂತಿಯ ಸಂಕೇತವಾಗಿದೆ. ಹಸಿರು ಬಣ್ಣ ಫಲವತ್ತತೆ, ಸಮೃದ್ಧಿ ಮತ್ತು ಪ್ರಕೃತಿಯೊಂದಿಗಿನ ಸಂಬಂಧವನ್ನು ಸೂಚಿಸುತ್ತದೆ. ಅಶೋಕ ಚಕ್ರ ನೀಲಿ ಬಣ್ಣದ ಚಕ್ರವಾಗಿದ್ದು 24 ಕಡ್ಡಿಗಳನ್ನು ಹೊಂದಿದೆ. ಇದು ಧರ್ಮ ಮತ್ತು ನ್ಯಾಯದ ಸಂಕೇತವಾಗಿದೆ. ರಾಷ್ಟ್ರಧ್ವಜವು ಭಾರತದ ಸ್ವಾತಂತ್ರ್ಯ ಮತ್ತು ಏಕತೆಯನ್ನು ಸಂಕೇತಿಸುತ್ತದೆ.